ಜಿಂಕ್ ಕೊರತೆಯಿಂದ ಅಡಿಕೆ ಗಿಡಗಳಲ್ಲಿ ಕಂಡುಬರುವ ಪ್ರಮುಖ ಸಮಸ್ಯೆಗಳು. 1. ಇಲೆಯ ಚುರುಕು ಬೆಳವಣಿಗೆ ಕುಂಠಿತಗೊಳ್ಳುವುದು. ಹೊಸ ಇಲೆಗಳು ಸಣ್ಣದಾಗಿ ಬೆಳೆಯುತ್ತವೆ. ಹಳೆಯ ಇಲೆಗಳಲ್ಲಿ ಹಳದಿ ಚಿತ್ತಾರಗಳು ಅಥವಾ ದಾಟಿದ ಬಣ್ಣದ ನಿಶಾನೆಗಳು ಕಾಣಿಸಬಹುದು. 2. ಇಲೆಯ ತುದಿಗಳು ಒಣಗುವುದು, ಲೀಫ್ ಟಿಪ್ ಡ್ರೈಯಿಂಗ್. ಇಲೆಗಳ ತುದಿಗಳು ಒಣಗಿ ಕಂದು ಬಣ್ಣಕ್ಕೆ ತಿರುಗಬಹುದು. ಇದು ತೀವ್ರಗೊಂಡರೆ ಇಲೆಗಳು ಮುದುಕಿ ಬಿದ್ದುಹೋಗಬಹುದು. 3. ಹೆಚ್ಚಿನ ಕೊಂಬೆಗಳು ಹಾಗೂ ಹೂಗುಚ್ಛಗಳ ಉತ್ಪಾದನೆಯ ಕಡಿಮೆಯಾಗುವುದು. ಹೂಗುಚ್ಛದ ಬೆಳವಣಿಗೆ ನಿಧಾನಗೊಳ್ಳುತ್ತದೆ. ಹೂಗುಚ್ಛಗಳು ಸಾಮಾನ್ಯ ಗಾತ್ರಕ್ಕಿಂತ ಸಣ್ಣದಾಗಬಹುದು. 4. ಕಾಯಿ ಅಭಿವೃದ್ಧಿ ಹಿಂಜರಿಯುವುದು. ಕಾಯಿ ಪುಕ್ಕಟೆಯಾಗಬಹುದು ಅಥವಾ ಚಿಕ್ಕದಾಗಿ ಬೆಳೆಯಬಹುದು. ಮೃದುವಾದ ಸೊಪ್ಪು, ಸಾಫ್ಟ್ ಹಸ್ಕ್ ಬೆಳವಣಿಗೆ ಆಗಬಹುದು. 5. ಇಂಗುರದ ಕೊರತೆ, ಕ್ಲೋರೋಸಿಸ್. ಹಸಿರು ಬಣ್ಣ ನಾಶವಾಗುವುದು, ವಿಶೇಷವಾಗಿ ಹಳೆಯ ಇಲೆಗಳಲ್ಲಿ. ಈ ಸ್ಥಿತಿಯು ಗಿಡದ ಬೆಳವಣಿಗೆಯನ್ನು ಕುಂಠಿತಗೊಳಿಸುತ್ತದೆ. ಪರಿಹಾರಗಳು: ಜಿಂಕ್ ಸಲ್ಫೇಟ್ ZnSO4, 0.5% ದ್ರಾವಣವನ್ನು 5 GRAM per litre ಸಿಂಪಡಿಸಬೇಕು. ಮಣ್ಣಿನ ಮೂಲಕ ಅಡಿಕೆ ತೋಟದಲ್ಲಿ ಹೆಕ್ಟೇರಿಗೆ 25ರಿಂದ 50 ಕೆಜಿ ಜಿಂಕ್ ಸಲ್ಫೇಟ್ ಮತ್ತು 50 ಕೆಜಿ ಚೂನಿಯನ್ನು ಲೈಮ್ ಅನ್ವಯಿಸಬಹುದು. ಸಸ್ಯ ಸಂವರ್ಧಕಗಳು, ಫೋಲಿಯರ್ ಸ್ಪ್ರೇಸ್, ಬೆಳೆ ಅವಸ್ಥೆಗೆ ಅನುಗುಣವಾಗಿ ಪ್ರತಿ 2ರಿಂದ 3 ತಿಂಗಳಿಗೆ ಒಮ್ಮೆ ಸಿಂಪಡಿಸಬಹುದು. ಸಂಗತ ಸಮತೋಲಿತ ಪೋಷಕಾಂಶಗಳ ವ್ಯವಸ್ಥೆ, ಮಣ್ಣಿನ ಪರೀಕ್ಷೆಯ ಆಧಾರದ ಮೇಲೆ ಸೂಕ್ತ ಪೋಷಕಾಂಶ ವ್ಯವಸ್ಥೆ ಮಾಡುವುದು. ಜಿಂಕ್ ಕೊರತೆ ಪರಿಹಾರಗೊಳ್ಳಲು ಈ ಕ್ರಮಗಳು ನೆರವಾಗುತ್ತವೆ. ಇದರಿಂದ ಅಡಿಕೆ ಗಿಡದ ಆರೋಗ್ಯ ಸುಧಾರಣೆ ಆಗಿ ಉತ್ಪಾದನೆಯಲ್ಲಿ ಚೇತರಿಕೆ ಕಾಣಬಹುದು. ಜಿಂಕ್ ಕೊರತೆಯ ಪರಿಣಾಮಗಳು ಮತ್ತು ಪರಿಹಾರಗಳ ಹೆಚ್ಚಿನ ವಿವರಗಳು. 1. ಜಿಂಕ್ ಕೊರತೆಯಿಂದ ಅಡಿಕೆ ಗಿಡದಲ್ಲಿ ಕಂಡುಬರುವ ಪ್ರಮುಖ ಲಕ್ಷಣಗಳು. ಎ. ಬೆಳವಣಿಗೆಯ ಸಮಸ್ಯೆಗಳು. ಹೊಸ ಕೊಂಬೆಗಳು ಹಾಗೂ ಎಲೆಗಳ ಬೆಳವಣಿಗೆ ನಿಧಾನಗೊಳ್ಳುತ್ತದೆ. ಗಿಡ ಸ್ಟಂಟೆಡ್ ಗ್ರೋತ್, ಗಿಡ ಸಾಮಾನ್ಯ ಗಾತ್ರಕ್ಕಿಂತ ಗಿಡವಾಗಿರುತ್ತದೆ. ಬಿ. ಇಲೆಗಳ ಬಣ್ಣ ಬದಲಾವಣೆ, ಲೀಫ್ ಕ್ಲೋರೋಸಿಸ್. ಹಸಿರು ಬಣ್ಣದ ಕೊರತೆ ಇಟ್ಟು, ಇಲೆಗಳ ಮಧ್ಯಭಾಗದಲ್ಲಿ ಹಳದಿ ಕಲೆಗಳು ಅಥವಾ ಹಸಿರು ಹಳದಿ ಪಟ್ಟೆಗಳು ಕಾಣಿಸಬಹುದು. ಹಳೆಯ ಇಲೆಗಳ ಹೊರ ಭಾಗ ಮಾತ್ರ ಹಸಿರಾಗಿ ಉಳಿದೀತು, ಆದರೆ ಮಧ್ಯ ಭಾಗ ಹಳದಿಯಾಗುತ್ತದೆ. ನಂತರ ಈ ಇಲೆಗಳು ಒಣಗಿ, ಸುರುಳಿಯಾಗಬಹುದು. ಸಿ. ಹೂಗುಚ್ಛ ಮತ್ತು ಫಲಧಾರಣೆಯ ಮೇಲೆ ಪರಿಣಾಮ. ಹೂವುಗಳು ಸರಿಯಾಗಿ ವಿಕಸಿಸುವುದಿಲ್ಲ ಅಥವಾ ನಾಶವಾಗಬಹುದು. ಕಾಯಿಗಳು ಸರಿಯಾಗಿ ಬೆಳೆಯದೆ, ಆಕಾರದ ವೈಕಲ್ಯ, ಡಿಫಾರ್ಮೇಷನ್ ಕಾಣಿಸಬಹುದು. ಕಾಯಿ ಬೆಳವಣಿಗೆ ನಿಧಾನಗೊಂಡು, ಕೊನೆಗೆ ಕುಂದುತ್ತದೆ. 2. ಜಿಂಕ್ ಕೊರತೆಯ ಪ್ರಚಲಿತ ಕಾರಣಗಳು. ಚೆಕ್ ಗುರುತು ಬಟನ್ ಮಣ್ಣಿನ pH ಹೆಚ್ಚು, ಆಮ್ಲೀಯತೆ ಅಥವಾ ಕ್ಷಾರೀಯತೆ ಹೆಚ್ಚು ಆದರೆ ಜಿಂಕ್ ಲಭ್ಯತೆ ಕಡಿಮೆ. ಚೆಕ್ ಗುರುತು ಬಟನ್ ಮಣ್ಣಿನಲ್ಲಿರುವ ಹೆಚ್ಚು ಫಾಸ್ಫರಸ್ ಪ್ರಮಾಣ, ಜಿಂಕ್ ಶೋಷಣೆಗೆ ಅಡ್ಡಿಯಾಗುತ್ತದೆ. ಚೆಕ್ ಗುರುತು ಬಟನ್ ಹಳೆಯ ಮಣ್ಣಿನಲ್ಲಿ, ಚೆನ್ನಾಗಿ ನಿರ್ವಹಿಸದ ಭೂಮಿಯಲ್ಲಿ, ಜಿಂಕ್ ಲಭ್ಯತೆ ಕಡಿಮೆಯಾಗುವುದು. ಚೆಕ್ ಗುರುತು ಬಟನ್ ಅತಿಯಾಗಿ ರಾಸಾಯನಿಕ ಗೊಬ್ಬರಗಳ ಬಳಕೆ, ನೈಸರ್ಗಿಕ ಪೋಷಕಾಂಶ ಸಮತೋಲನ ಹಾಳಾಗುವುದು.
ಚೆಕ್ ಗುರುತು ಬಟನ್ ಮಣ್ಣಿನ ಒಣಗುವಿಕೆ ಮತ್ತು ತೇವಾಂಶದ ಕೊರತೆ, ಗಿಡದಲ್ಲಿ ಜಿಂಕ್ ಅಳವಡಿಕೆ ಪ್ರಕ್ರಿಯೆಗೆ ಅಡ್ಡಿಯಾಗುವುದು. 3. ಜಿಂಕ್ ಕೊರತೆಯ ನಿವಾರಣೆ ಮತ್ತು ತೋಟ ನಿರ್ವಹಣಾ ಕ್ರಮಗಳು. ಎ. ಸಿಂಪಡಣೆ, ಫೊಲೇರ್ ಸ್ಪ್ರೇ ಮೂಲಕ ಪರಿಹಾರ. 1. Zinc sulphate, ZnSO4, 0.5% ದ್ರಾವಣ, 5 ಗ್ರಾಂ ಲೀಟರ್ ನೀರಿನಲ್ಲಿ ಕರಗಿಸಿ 15ರಿಂದ 20 ದಿನಗಳಿಗೊಮ್ಮೆ ಸಿಂಪಡಿಸುವುದು. 2. Zinc chelate, EDTA zinc 12% 0.1% ದ್ರಾವಣ ಹೆಚ್ಚು ಪರಿಣಾಮಕಾರಿಯಾಗುತ್ತದೆ. 3. ಮೈಕ್ರೋನ್ಯೂಟ್ರಿಯೆಂಟ್ ಮಿಶ್ರಣ, ಮೈಕ್ರೋನ್ಯೂಟ್ರಿಯಂಟ್ ಮಿಕ್ಸ್ಚರ್, 0.5% ಸಿಂಪಡಣೆ, ಸಸ್ಯಕ್ಕೆ ಬೇಡವಾದ ಅಣುಹುಳು ತಡೆಗಟ್ಟಲು ಸಹ ಸಹಾಯಕ. ಬಿ. ಮಣ್ಣಿನ ಮೂಲಕ, ಸೊಯಿಲ್ ಅಪ್ಲಿಕೇಶನ್, ಜಿಂಕ್ ಕೊಡುವ ವಿಧಾನ. 25ರಿಂದ 50 KG zinc sulphate hectare. JCM, gypsum ಅಥವಾ ಲೈಮ್ ಜೊತೆ ಸೇರಿಸಿ ಜಿಂಕ್ ಲಭ್ಯತೆ ಸುಗಮಗೊಳಿಸಬಹುದು. ಸಾಂದ್ರ ಗೊಬ್ಬರಗಳ ಬಳಕೆ ಕಡಿಮೆ ಮಾಡಿ, ಜೈವಿಕ ಗೊಬ್ಬರ ಹೆಚ್ಚಿಸಬೇಕು. ಸಿ. ಇತರ ಪೂರಕ ವ್ಯವಸ್ಥೆಗಳು. ಚೆಕ್ ಗುರುತು ಬಟನ್ ಜೈವಿಕ ಗೊಬ್ಬರ, ವರ್ಮಿಕಾಂಪೋಸ್ಟ್, ಗ್ರೀನ್ ಮೆನ್ಯೂರ್ ಬಳಸುವುದು ಮಣ್ಣಿನ ಪೋಷಕಾಂಶ ಶೋಷಣಾ ಸಾಮರ್ಥ್ಯ ಹೆಚ್ಚಿಸುತ್ತದೆ. ಚೆಕ್ ಗುರುತು ಬಟನ್ ಪ್ರತಿವರ್ಷ ಮಣ್ಣಿನ ಪರೀಕ್ಷೆ, ಸೊಯಿಲ್ ಟೆಸ್ಟ್ ಮಾಡಿಸಿ, ಪೋಷಕಾಂಶ ಸಮತೋಲನದ ಮೇಲೆ ನಿರ್ಧಾರ ಮಾಡುವುದು. ಚೆಕ್ ಗುರುತು ಬಟನ್ ಇತರ ಸೂಕ್ಷ್ಮ ಪೋಷಕಾಂಶಗಳು, ಬೊರೊನ್, ಮೆಗ್ನೀಸಿಯಂ, ಐರನ್ ಸರಿಯಾದ ಪ್ರಮಾಣದಲ್ಲಿ ಇರಿಸಬೇಕು. ಚೆಕ್ ಗುರುತು ಬಟನ್ ತೋಟದಲ್ಲಿ ಸರಿಯಾದ ನೀರಾವರಿ ಮತ್ತು ಹಾರಾಟ ವ್ಯವಸ್ಥೆ ಮಾಡಿ, ಅತಿಯಾದ ಒಣಗುವಿಕೆ ತಡೆಗಟ್ಟಬೇಕು. 4. ಜಿಂಕ್ ಕೊರತೆಯ ನಿವಾರಣೆಯ ಪ್ರಯೋಜನಗಳು. ಚೆಕ್ ಮಾರ್ಕ್ ಎಲೆಗಳು ಗಿಡಗಟ್ಟಿಯಾಗಿ ಬೆಳೆಯುತ್ತವೆ, ಹಸಿರು ಬಣ್ಣ ಪುನಃ ಸ್ವಸ್ಥಗೊಳ್ಳುತ್ತದೆ. ಚೆಕ್ ಮಾರ್ಕ್ ಹೂಗುಚ್ಛ ಮತ್ತು ಕಾಯಿಗಳ ಬೆಳವಣಿಗೆ ಸುಧಾರಣೆ ಕಾಣುತ್ತದೆ. ಚೆಕ್ ಮಾರ್ಕ್ ಉತ್ಪಾದನೆ ಮತ್ತು ಆಯಸಾಧನೆ ಹೆಚ್ಚಾಗುತ್ತದೆ. ಚೆಕ್ ಮಾರ್ಕ್ ತೋಟದ ಒಟ್ಟಾರೆ ಆರೋಗ್ಯ ಮತ್ತು ದೀರ್ಘಾವಧಿಯ ಫಲಪ್ರದತೆ ಹೆಚ್ಚಿಸುತ್ತದೆ. ನೀವು ಈ ಕ್ರಮಗಳನ್ನು ಅನುಸರಿಸಿದರೆ, ಅಡಿಕೆ ತೋಟದಲ್ಲಿ ಜಿಂಕ್ ಕೊರತೆಯಿಂದ ಆಗುವ ಹಾನಿಯನ್ನು ಕಡಿಮೆ ಮಾಡಬಹುದು ಮತ್ತು ಉತ್ತಮ ಬೆಳೆಯ ಬೆಳವಣಿಗೆ ಖಚಿತಪಡಿಸಬಹುದು. ನಮ್ಮ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಭಾವಿಸಿದ್ದೇನೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ Areca farming channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಮತ್ತು ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ ಎಂದು ಹೇಳುತ್ತಾ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.